ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋವನ್ನು ನೀವು ಪೂರ್ಣವಾಗಿ ನೋಡದೆ ಬಿಡುತ್ತಿದ್ದರೆ ನಿಮ್ಮ ಆರೋಗ್ಯ, ನಿಮ್ಮ ಸೌಂದರ್ಯ ಮತ್ತು ನಿಮ್ಮ ಮನೆಯ ಶುದ್ಧತೆಯ ಒಂದು ದೊಡ್ಡ ರಹಸ್ಯವನ್ನು ನೀವು ಕಳೆದುಕೊಳ್ಳುತ್ತೀರಾ. ಹೌದು ಸ್ನೇಹಿತರೆ, ನಮ್ಮ ಮನೆಯಲ್ಲೇ ಇರುವ ಅನೇಕ ವಸ್ತುಗಳು ಮೌನವಾಗಿ ನಮ್ಮ ಕಾಯಿಲೆಗಳನ್ನು ಹೊರಹಾಕುತ್ತಿದ್ದ ಔಷಧಿಗಳೇ. ಕೊನೆಯವರೆಗೂ ನೋಡಿ, ಏಕೆಂದರೆ ಪ್ರತಿಯೊಂದು ಟಿಪ್ ಕೂಡ ನಿಜವಾದ ಅನುಭವದಿಂದ ಬಂದ ಪವರ್ಫುಲ್ ಮನೆಮದ್ದು. ಯಾವುದೇ ಕಬ್ಬಿಣದ ವಸ್ತು ಅಥವಾ ಚಾಕುವಿನ ಮೇಲೆ ತುಕ್ಕು ಇದ್ದರೆ ಈರುಳ್ಳಿ ಕತ್ತರಿಸಿ ಉಜ್ಜಿ, ತುಕ್ಕು ಹೋಗುತ್ತದೆ. ಎರಡು ಪಾತ್ರೆಗಳು ಒಂದರೊಳಗೆ ಒಂದು ಹಾಕಿ ಒಟ್ಟಿಗೆ ಅಂಟಿಕೊಂಡಿದ್ದರೆ ಸ್ಟೌವ್ ಮೇಲೆ ಇಟ್ಟು ಬಿಸಿ ಮಾಡಿದರೆ ಸುಲಭವಾಗಿ ತೆಗೆಯಬಹುದು. ಹಸಿ ಈರುಳ್ಳಿಯನ್ನು ಸೇವಿಸುವುದರಿಂದ ದೇಹದಲ್ಲಿ ಇನ್ಸುಲಿನ್ ಅಂಶ ಹೆಚ್ಚು ಉತ್ಪತ್ತಿಯಾಗುತ್ತದೆ. ಇದರಿಂದ ಬ್ಲಡ್ ಶುಗರ್ ಸಮಸ್ಯೆಯನ್ನು ಕಡಿಮೆ ಮಾಡಬಹುದು. ಆಗಾಗ ಹಸಿ ಈರುಳ್ಳಿ ತಿನ್ನಿ. 2 ತುಂಡು ದಾಲ್ಚಿನ್ನಿ, 2 ಏಲಕ್ಕಿ, 2 ಲವಂಗ ಮತ್ತು ಅರ್ಧ ಟೀ ಚಮಚ ಅರಿಶಿನ ಪುಡಿಯನ್ನು ಹಾಲಿನಲ್ಲಿ ಸೇರಿಸಿ ಕುದಿಸಿ ವಾರದಲ್ಲಿ 3 ದಿನ ಕುಡಿದರೆ ಮೈಕೈ ನೋವು ಗುಣವಾಗುತ್ತದೆ ಮತ್ತು ಇಡೀ ದೇಹವು ಸುಂದರ ಮತ್ತು ಸ್ವಚ್ಛವಾಗುತ್ತದೆ. ಬಾದಾಮಿ, ಗಸಗಸೆ, ಬಿಳಿ ಎಳ್ಳು ಮೂರನ್ನು ಸಮ ಪ್ರಮಾಣದಲ್ಲಿ ಮಿಕ್ಸಿಯಲ್ಲಿ ಪುಡಿ ಮಾಡಿ ಇಟ್ಟು ಪ್ರತಿದಿನ 1 ಸ್ಪೂನ್ ಪುಡಿಯನ್ನು 1 ಲೋಟ ಹಾಲಿನೊಂದಿಗೆ ಸೇವಿಸುವುದರಿಂದ ಮೂಳೆಗಳ ಬಲವರ್ಧನೆಗೆ ಸಹಕಾರಿ. ವಾರದಲ್ಲಿ ಒಂದು ದಿನ ಉಪವಾಸ ಮಾಡುವುದರಿಂದ ದೇಹದ ಆರೋಗ್ಯ ವೃದ್ಧಿಯಾಗುತ್ತದೆ ಹೊರತು ದೇವರು ಒಲಿಯುವುದಿಲ್ಲ. ದೇವರು ಒಳ್ಳೆಯ ಸಂಕಲ್ಪ ಮತ್ತು ಒಳ್ಳೆಯ ಕರ್ಮಗಳನ್ನು ಮಾಡುವವನಿಗೆ ಮಾತ್ರ ಒಲಿಯುತ್ತಾನೆ ಮತ್ತು ಆಶೀರ್ವಾದ ಮಾಡುತ್ತಾನೆ. ಒಂದು ಲವಂಗವನ್ನು ಚೆನ್ನಾಗಿ ಜಗಿದು ತಿನ್ನುವುದರಿಂದ ಬಾಯಿಯ ದುರ್ವಾಸನೆ ಮತ್ತು ಗಂಟಲು ನೋವು, ಕಫ ನಿವಾರಣೆಯಾಗುತ್ತದೆ. ಪೇರಳೆ ಹಣ್ಣು ಮಧುಮೇಹವನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ, ಏಕೆಂದರೆ ಇದು ಸಮೃದ್ಧವಾದ ಫೈಬರ್ ಅಂಶ ಮತ್ತು ಕಡಿಮೆ ಸಕ್ಕರೆ ಮಟ್ಟದಲ್ಲಿ ಹಠಾತ್ ಏರಿಕೆಯನ್ನು ತಡೆಯುತ್ತದೆ. ನಾರಿನಂಶ ಸಕ್ಕರೆ ಮಟ್ಟವನ್ನು ಚೆನ್ನಾಗಿ ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ರಾತ್ರಿ ನೆನೆಸಿಟ್ಟ ಅಂಜೂರವನ್ನು ತಿನ್ನುವುದರಿಂದ ಕರುಳಿನ ಸಮಸ್ಯೆ, ಮಲಬದ್ಧತೆಯ ಸಮಸ್ಯೆ ಕಡಿಮೆಯಾಗುತ್ತದೆ ಹಾಗೂ ಚರ್ಮದ ಕಾಂತಿ ಹೆಚ್ಚುತ್ತದೆ, ತೂಕ ಕಡಿಮೆಯಾಗುತ್ತದೆ. ನಿದ್ರಾಹೀನತೆಯಿಂದ ಬಳಲುತ್ತಿರುವವರು 400 ml ನೀರಿನಲ್ಲಿ 20 ಗ್ರಾಂ ತಾಜಾ ದಾಳಿಂಬೆ ಎಲೆಗಳನ್ನು ಕುದಿಸಿ ಕೇವಲ 100 ml ನೀರು ಉಳಿದಾಗ ಬೆಚ್ಚಗಿನ ಹಾಲು ಸೇರಿಸಿ ಕುಡಿಯಿರಿ. ಇದು ನಿದ್ರಾಹೀನತೆಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ತೆಂಗಿನ ಎಣ್ಣೆಯಲ್ಲಿ ಜೇನುತುಪ್ಪ ಬೆರೆಸಿ ಮುಖಕ್ಕೆ ನಿಧಾನವಾಗಿ ಮಸಾಜ್ ಮಾಡಿ. ಸ್ವಲ್ಪ ಸಮಯ ಹಾಗೆಯೇ ಇಟ್ಟ ನಂತರ ತಣ್ಣೀರಿನಿಂದ ತೊಳೆಯಿರಿ. ಇದರಿಂದ ಮುಖದ ಮೇಲಿನ ಸುಕ್ಕುಗಳು ಕ್ರಮೇಣ ಕಡಿಮೆಯಾಗುತ್ತವೆ ಮತ್ತು ಚರ್ಮವು ಸ್ವಚ್ಛವಾಗಿ ಮತ್ತು ಹೊಳೆಯುತ್ತದೆ. ಹಲ್ಲು ಹಳದಿ ಕಟ್ಟಿದ್ದರೆ ಸ್ವಲ್ಪ ನಿಂಬೆ ರಸವನ್ನು ಅಡಿಗೆ ಸೋಡಾದೊಂದಿಗೆ ಬೆರೆಸಿ ಪ್ರತಿದಿನ ಹಲ್ಲುಜ್ಜುವ ಮೊದಲು ನಿಮ್ಮ ಹಲ್ಲುಗಳಿಗೆ ಮಸಾಜ್ ಮಾಡಿ. ಇದು ನಿಮ್ಮ ಹಲ್ಲುಗಳಿಂದ ಹಳದಿ ಬಣ್ಣವನ್ನು ಕ್ರಮೇಣ ತೆಗೆದುಹಾಕುತ್ತದೆ. ವಾರಕ್ಕೆ 3 ಬಾರಿ ಇದನ್ನು ಮಾಡುವುದರಿಂದ ಬೇಗ ಫಲಿತಾಂಶವನ್ನು ಕಾಣಬಹುದು. ಹಾಗಲಕಾಯಿಯನ್ನು ಅದರ ಕಹಿಯನ್ನು ಹೋಗಲಾಡಿಸದೆ ತರಕಾರಿಯಾಗಿ ಬೇಯಿಸಿ ತಿಂದರೆ ಲಿವರ್, ಹೊಟ್ಟೆಗೆ ಮತ್ತು ಚರ್ಮಕ್ಕೆ ಪ್ರಯೋಜನಕಾರಿಯಾಗಿದೆ. ಇದು ಪಿತ್ತರಸವನ್ನು ಕಡಿಮೆ ಮಾಡುವ ಜಂತು ಹುಳು ನಿವಾರಕ ಮತ್ತು ಮೂತ್ರವರ್ಧಕವಾಗಿದೆ. ಹಾಲಿನಿಂದ ಬೇಗನೆ ಮೊಸರು ಮಾಡಬೇಕು ಅಂದರೆ ಉಗುರು ಬೆಚ್ಚಗಿನ ಹಾಲಿಗೆ 1 ಚಮಚ ಮೊಸರು ಹಾಕಿ ನಂತರ ಆ ಹೆಪ್ಪುಗಟ್ಟಿಸಿದ ಹಾಲಿನೊಳಗೆ ಒಂದು ಒಣಮೆಣಸಿನಕಾಯಿಯನ್ನು ಹಾಕಿ ಮುಚ್ಚಳ ಮುಚ್ಚಿ ಇಡಿ. 3-4 ಗಂಟೆಗಳಲ್ಲೇ ಮೊಸರು ರೆಡಿ. ಗಟ್ಟಿ ಹಾಗೂ ರುಚಿಯಾದ ಮೊಸರನ್ನು ತಯಾರಿಸಲು ಮಣ್ಣಿನ ಪಾತ್ರೆಯನ್ನು ಬಳಸಿ.
ಗರ್ಭಿಣಿ ಇದ್ದಾಗ ಬರುವ ಸ್ಟ್ರೆಚ್ ಮಾರ್ಕಿಗೆ 1 ಟೀ ಚಮಚ ಸಕ್ಕರೆಯನ್ನು ಕೆಲವು ಹನಿ ಬಾದಾಮಿ ಎಣ್ಣೆ ಮತ್ತು 3-4 ಹನಿ ನಿಂಬೆ ರಸದೊಂದಿಗೆ ಬೆರೆಸಿ ಈ ಮಿಶ್ರಣವನ್ನು ಹಚ್ಚಿ 5ರಿಂದ 10 ನಿಮಿಷಗಳ ಕಾಲ ಹಾಗೆಯೇ ಬಿಡಿ. ನಂತರ ತೊಳೆಯಿರಿ. 1 ತಿಂಗಳು ಹೀಗೆ ಮಾಡುವುದರಿಂದ ಸ್ಟ್ರೆಚ್ ಮಾರ್ಕ್ಸ್ ಮಾಯವಾಗುವುದು. ರಾತ್ರಿ ನಿದ್ರೆ ಬೇಗನೆ ಬರದಿದ್ದರೆ ಮಲಗುವ ಮುನ್ನ ನಿಮ್ಮ ಪಾದಗಳ ಅಡಿಭಾಗಕ್ಕೆ ಸಾಸಿವೆ ಎಣ್ಣೆಯಿಂದ ಮಸಾಜ್ ಮಾಡಿ. ಇದು ನಿದ್ರಾಹೀನತೆಯನ್ನು ಹೋಗಲಾಡಿಸಲು ಮತ್ತು ಚೆನ್ನಾಗಿ ನಿದ್ರೆ ಮಾಡಲು ಸಹಾಯ ಮಾಡುತ್ತದೆ. ಈರುಳ್ಳಿ ರಸವು ಕೂದಲಿಗೆ ತುಂಬಾ ಪ್ರಯೋಜನಕಾರಿ. ಈರುಳ್ಳಿ ರಸವನ್ನು ತೆಂಗಿನ ಎಣ್ಣೆಯೊಂದಿಗೆ ಬೆರೆಸಿ ಕೂದಲಿಗೆ ಹಚ್ಚುವುದರಿಂದ ಕೂದಲುದುರುವುದನ್ನು ನಿಲ್ಲಿಸಬಹುದು ಮತ್ತು ಕೂದಲು ದಪ್ಪ, ಉದ್ದ ಮತ್ತು ಬಲವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಈರುಳ್ಳಿ ರಸವು ತಲೆ ಹೊಟ್ಟು ನಿವಾರಣೆಗೆ ಸಹ ಸಹಾಯ ಮಾಡುತ್ತದೆ. ಆಲೂಗಡ್ಡೆ ರಸವನ್ನು ಮುಖಕ್ಕೆ ಹಚ್ಚಿ ಸ್ವಲ್ಪ ಸಮಯದ ನಂತರ ತೊಳೆಯಿರಿ. ಇದು ನೈಸರ್ಗಿಕವಾಗಿ ಮುಖದ ಬಣ್ಣವನ್ನು ಬಿಳಿಗೊಳಿಸುತ್ತದೆ. ಟೊಮೆಟೊ ತಿರುಳಿನಲ್ಲಿ ರೋಸ್ ವಾಟರ್ ಬೆರೆಸಿ ಮುಖಕ್ಕೆ ಹಚ್ಚಿದರೆ ಅದು ನೈಸರ್ಗಿಕ ಬೀಚ್ ಆಗಿ ಕೆಲಸ ಮಾಡುತ್ತದೆ. ಮೊಸರು ಮತ್ತು ಜೇನುತುಪ್ಪವನ್ನು ಬೆರೆಸಿ ಮುಖಕ್ಕೆ ಹಚ್ಚಿ 20 ನಿಮಿಷಗಳ ನಂತರ ತೊಳೆಯುವುದರಿಂದ ಮುಖದ ಕಪ್ಪುತನ ದೂರವಾಗುತ್ತದೆ. ಹಾಲುಕ್ಕುವುದನ್ನು ತಪ್ಪಿಸಲು ಹಾಲು ಕಾಯಿಸುವ ಪಾತ್ರೆಗೆ ಒಂದು ಸ್ಟೀಲ್ ಚಮಚವನ್ನು ಹಾಕಿ. ಆಲೂಗಡ್ಡೆ ಬೇಯಿಸಿದ ನಂತರ ಆ ನೀರಿನಲ್ಲಿ ಬೆಳ್ಳಿ ಅಥವಾ ತಾಮ್ರದ ಪಾತ್ರೆಗಳನ್ನು ತೊಳೆಯುವುದರಿಂದ ತುಂಬಾ ಚೆನ್ನಾಗಿ ಸ್ವಚ್ಛವಾಗುತ್ತದೆ. ಕಿಚನ್ ಕೌಂಟರ್ ಟಾಪ್ ಮೇಲೆ ಉಪ್ಪು ಬೆರೆಸಿದ ನೀರನ್ನು ಹಾಕಿ ಒರೆಸಿದರೆ ನೊಣಗಳು ಬರುವುದಿಲ್ಲ. ಹುಳಿ ಪದಾರ್ಥ ಹಾಕಿ ಅಡಿಗೆ ಮಾಡುವಾಗ ಅದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸಿದರೆ ರುಚಿ ಹೆಚ್ಚುತ್ತದೆ. ವಿಭೂತಿಯಿಂದ ಬೆಳ್ಳಿ ಪಾತ್ರೆಗಳನ್ನು, ಗೋಧಿ ಹಿಟ್ಟಿನಿಂದ ಸ್ಟೀಲ್ ಪಾತ್ರೆಗಳನ್ನು ತಿಕ್ಕಿ ತೊಳೆದರೆ ಅವುಗಳ ಅಂಟಿನ ಜಿಡ್ಡು ಹೋಗಿ ಪಾತ್ರೆಗಳು ಹೊಳೆಯುತ್ತವೆ. ಕೂದಲು ಉದುರುತ್ತಿದ್ದರೆ ಬಾದಾಮಿ, ಬೆಟ್ಟದ ನಲ್ಲಿಕಾಯಿ, ಎಳ್ಳು ಸೇವನೆ ಮಾಡಿ. ವಾರಕ್ಕೆ 2 ಬಾರಿ ಎಣ್ಣೆ ಮಸಾಜ್ ಮಾಡಿ ಮತ್ತು ಫಾಸ್ಟ್ ಫುಡ್ ಮತ್ತು ಅತಿಯಾದ ಒತ್ತಡ ತಪ್ಪಿಸಿ. ತಲೆ ಹೊಟ್ಟು ಇದ್ದರೆ ನಿಂಬೆ ರಸ, ತೆಂಗಿನ ಎಣ್ಣೆ ಮಿಶ್ರಣ ಮಾಡಿ ಮಸಾಜ್ ಮಾಡಿ. ಮೆಂತೆಕಾಳು ನೆನೆಸಿ ಪೇಸ್ಟ್ ಮಾಡಿ ಹಚ್ಚಿ 1 ಗಂಟೆಯ ನಂತರ ತೊಳೆಯಿರಿ. ಅತಿಯಾದ ತಣ್ಣೀರಿನಲ್ಲಿ ತಲೆ ತೊಳೆಯಬೇಡಿ, ಹಾಗೆ ಅತಿಯಾದ ಬಿಸಿ ನೀರಿನಲ್ಲಿ ತೊಳೆಯಬೇಡಿ. ಉಗುರು ಬೆಚ್ಚಗಿನ ನೀರಿನಲ್ಲಿ ತಲೆ ತೊಳೆಯಿರಿ. ಕೂದಲು ದಪ್ಪ ಮತ್ತು ಹೊಳೆಯಲು ನಿಯಮಿತ ಯೋಗ, ಶೀರ್ಷಾಸನ, ಅಧೋಮುಖ ಶ್ವಾನಾಸನ, ಹಸಿರು ತರಕಾರಿ, ಹಣ್ಣು, ತುಪ್ಪ ಸೇವನೆ ನಿಯಮಿತವಾಗಿ ಮಾಡಬೇಕು ಮತ್ತು ಒಳ್ಳೆಯ ನಿದ್ರೆ, ಒತ್ತಡ ನಿಯಂತ್ರಣ ಮಾಡುವುದು ಅಭ್ಯಾಸ ಮಾಡಿಕೊಳ್ಳಿ. ನಮ್ಮ ಪೂರ್ವಜರು ಹೇಳಿದ ಪ್ರತಿಯೊಂದು ಸಣ್ಣ ವಿಚಾರವೂ ಇವತ್ತು ವಿಜ್ಞಾನದಿಂದ ಸಾಬೀತಾಗುತ್ತಿರುವ ಸತ್ಯವೇ. ಆರೋಗ್ಯ, ಸೌಂದರ್ಯ, ಮನೆಮದ್ದು ಎಲ್ಲವೂ ನಮ್ಮ ಮನೆಯಲ್ಲೇ ಇದೆ. ಆದರೆ ಅದನ್ನು ಸರಿಯಾಗಿ ಬಳಸುವ ಜ್ಞಾನ ನಮಗಿರಬೇಕು ಅಷ್ಟೇ. ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಅನ್ನಿಸಿದರೆ ಒಬ್ಬರಿಗಾದರೂ ಶೇರ್ ಮಾಡಿ, ಅವರಿಗೂ ಸಹ ಉಪಕಾರವಾಗಲಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇಂತಹ ಉಪಯುಕ್ತ ಮಾಹಿತಿಯ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಮತ್ತೊಂದು ಅದ್ಭುತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯ ತನಕ ಆರೋಗ್ಯವಾಗಿರಿ, ಸಂತೋಷವಾಗಿರಿ. ಧನ್ಯವಾದಗಳು.